ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ಬೆಳಗ್ಗೆ ಟೈಮ್ 7 ಗಂಟೆ ಆಗೈತೆ ನೋಡ್ರಿ. ಡೈಲಿ 7 ಗಂಟೆಕನ ಅಡುಗೆನ ಸ್ಟಾರ್ಟ್ ಮಾಡಿಬಿಡ್ತೀನಿ ನಾನು. ಅಂದ್ರೆ ಆಲ್ರೆಡಿ 6:30 6 ಗಂಟೆಕನ ಸ್ಟಾರ್ಟ್ ಮಾಡೋದ್ರಿ. ಅಂದ್ರೆ 5:30ಗೆ ಎದ್ಬಿಟ್ಟು ನನ್ನ ದಿನ ಎಲ್ಲ ದಿನನಿತ್ಯದ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮುಖ ಇಕ್ಕ ತಗೊಂಡು ನಾಷ್ಟಕ್ಕೆ ರೆಡಿ ಮಾಡ್ಕೊತೀನಿ ರೀ. ಅಂದ್ರೆ ನಾಷ್ಟ ಅಂದ್ರೆ ಚಪಾತಿ ಪಲ್ಯ, ರೊಟ್ಟಿ ಪಲ್ಯ ಯಾವುದಾದ್ರೂ ಒಂದು ಅಡುಗೆನ ಮಾಡಲೇಬೇಕಲ್ರಿ ಬೆಳಗ್ಗಿನ ಊಟಕ್ಕೆ. ಹೀಗಾಗಿ ರೆಡಿ ಮಾಡ್ಕೊಂಬಿಡ್ತೀನಿ. ಇವತ್ತು ಚಪಾತಿ ಮತ್ತು ಬದ್ನಿಕಾಯಿ ಪಲ್ಯನ ರೆಡಿ ಮಾಡಾಕತ್ತೀನಿ ನೋಡ್ರಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಬದ್ನಿಕಾಯಿ ಪಲ್ಯ ಅಂದ್ರೆ ಫೇವ್ರೇಟ್ ರೀ. ವಾರದಾಗ 3ರಿಂದ 4 ಸಲ ಕೊಟ್ರು ಅವ್ರಿಗೇನು ಬ್ಯಾಸರ ಅನ್ಸಂಗಿಲ್ಲ. ಅಂದ್ರೆ ಡೈಲಿ ಕೊಟ್ಟರು ಬ್ಯಾಸರ ಅನ್ಸಂಗಿಲ್ಲ ರೀ. ಬಟ್ ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಮತ್ತು ಬದ್ನಿಕಾಯಿ ಪಲ್ಯನೂ ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಬಟ್ ಅದ್ರ ಬಗ್ಗೆ ಏನು ಅಷ್ಟೊಂದೇನು ತಿಳ್ಕೊಂಡಿಲ್ಲ ರೀ. ಬಟ್ ಜಾಸ್ತಿ ತಿಂದ್ಬಿಟ್ರೆ ಕೈ ಕಾಲು ನೋವು ಬರ್ತಾವೆ, ಜಾಯಿಂಟ್ ಪೇನ್ ಬರ್ತೈತೆ ಅಂತೇಳಿ ಇತ್ತೀಚೆಗೆ ಹೇಳ್ತಾರೆ. ಬಟ್ ಫಸ್ಟ್ ಎಲ್ಲ ನಾವು ಸಣ್ಣವರಿದ್ದಾಗ ವಾರದಾಗ ಒಂದು 3ರಿಂದ 4 ಸಲ ಬದ್ನಿಕಾಯಿ ಪಲ್ಯ ಅಂತೂ ಕಂಪಲ್ಸರಿ ಮಾಡತ್ತಿದ್ರು. ಬಟ್ ಇತ್ತೀಚೆಗೆ ಎಲ್ಲ ತಿಳ್ಕೊಂಬಿಟ್ಟಿವಲ್ಲ, ಹೀಗಾಗಿ ಆದಷ್ಟು ಕಮ್ಮಿನ ತಿನ್ಬೇಕಂತೇಳಿ ನಾನು ಅನ್ಕೊತೀನಿ ರೀ. ಬಟ್ ನಮ್ಮ ಮನೆಯವ್ರಿಗೆ ಬದ್ನಿಕಾಯಿ ಪಲ್ಯ ಅಂದ್ರೆ ಭಾಳ ಇಷ್ಟ ಆಗುತ್ತೆ. ಶೇಂಗಾ ಸಾರು ಬದ್ನಿಕಾಯಿ ಪಲ್ಯ ಸಿಕ್ಕಾಪಟ್ಟೆ ಇಷ್ಟ ರೀ. ಆಲ್ರೆಡಿ ನಾನು ಬದ್ನಿಕಾಯಿ ಪಲ್ಯದ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಲ್ರಿ, ಅದಕ್ಕೆ ರೆಸಿಪಿಯನ್ನು ಶೇರ್ ಮಾಡ್ಕೊಳಕತ್ತಿಲ್ಲ. ಅಂದ್ರೆ ಬದ್ನಿಕಾಯಿ ಪಲ್ಯ ಒಳಗೂ ಭಾಳ ವೆರೈಟಿ ಮಾಡ್ಬೋದು ರೀ. ಅಂದ್ರೆ ಏನಂತಾರು, ಅಡ್ಗಾಯಿ ಮಾಡ್ಬೋದು, ಮತ್ತು ಸಣ್ಣ ಸಣ್ಣದಾಗಿ ಹೋಳು ಮಾಡ್ಬೋದು, ಮತ್ತು ಹಸಿ ಬದ್ನಿಕಾಯಿ ಪಲ್ಯ ಮಾಡ್ಬೋದು. ಈ ರೀತಿ ಒಂದು 3-4 ರೀತಿ ಬದ್ನಿಕಾಯಿ ಪಲ್ಯನ ಮಾಡ್ಕೋಬೋದು. ಇವತ್ತು ನಾನು ಸಿಂಪಲ್ಲಾಗಿ ಸಣ್ಣ ಸಣ್ಣದಾಗಿ ಹೋಳ್ಬಿಟ್ಟು ಪಲ್ಯನ ರೆಡಿ ಮಾಡ್ಕೊಂಡಿದ್ದೀನಿ ರೀ. ನನ್ನ ಮಗಳು ಇದ್ರೆ ಬಂದುಬಿಟ್ಟು ಬೆಲ್ಲ ಹಾಕಿರಿಲ್ಲ ಮಮ್ಮಿ ಪಲ್ಯಕ್ಕಂತ ಕೇಳಾಕತ್ತಿದ್ಲು. ಇಲ್ಲ ಅಂತಂದೆ. ಈಗ ಸಕ್ಕರೆ ಹಾಕ್ರಿ ಅಂತ ಸಕ್ಕರೆ ಹಾಕ್ಸಾಕೆ ಹಚ್ಚಿದ್ಲು. ಅಂದ್ರೆ ನಮ್ಮ ಮನೆಯವ್ರಿಗಾಯ್ತು ತನಗಾಯ್ತು ಸ್ವಲ್ಪ ಸ್ವೀಟ್ ಇದ್ರೇ ಇಷ್ಟ ಆಗುತ್ತೆ ರೀ. ಸಕ್ಕರೆ ಅಥವಾ ಬೆಲ್ಲ ಹಾಕ್ಲಿಕ್ಕಂದ್ರೆ ಇಷ್ಟನೇ ಆಗಲ್ಲ ಅವ್ರಿಗೆ. ಹೀಗಾಗಿ ಎಲ್ಲದಕ್ಕೂ ಬೆಲ್ಲ ಸಕ್ಕರೆ ಹಾಕೋದನ್ನು ಈಗ ಪಲ್ಯ ರೆಡಿ ಮಾಡಿಟ್ಬಿಟ್ಟು ಚಪಾತಿ ಅಷ್ಟು ಮಾಡಿಬಿಟ್ರೆ ಆಗುತ್ತೆ ನೋಡಿರಿ. ಇನ್ನು ಚಪಾತಿ ಎಲ್ಲ ಮಾಡಿಕೊಟ್ಬಿಟ್ಟು ಇವತ್ತು ಕಾಯಿಪಲ್ಯಕ್ಕೂ ಹೋಗಿ ಬರ್ಬೇಕಾಗೈತಿ ಫಸ್ಟಿಗೆ. ಅದಕ್ಕಂತ ಚಪಾತಿ ಮಾಡಿ ನಾಷ್ಟಕ್ಕೆಲ್ಲರಿಗೆ ಕೊಟ್ಟು ನಾನು ಹೋಗಿ ಕಾಯಿಪಲ್ಯ ತರ್ತೀನಿ ರೀ. ಅಂದ್ರೆ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆನೇ ಕಾಯಿಪಲ್ಯ ತಂದು ಬಿಡಬೇಕು, ಮತ್ತು ದೂರ ಆಗುತ್ತಲ್ರಿ. ಇಲ್ಲೇ ಸಮೀಪ ಇದ್ರೆ ಆಟೋಕ್ಕೆ ಹೋಗ್ಬೋದಿತ್ತು, ಬಟ್ ಆಟೋ ಯಾವ ಸಿಗಲ್ಲ ಅಂತೇಳಿ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಟ್ಟಿಗೆ ಅಂದ್ರೆ 9:30 ಒಳಗಡೆ ಕಾಯಿಪಲ್ಯ ತಂದು ಬಿಡ್ತೀನಿ ರೀ. 8:30ಗೆ ಹೋಗಿದ್ದೆ ಕಾಯಿಪಲ್ಯಕ್ಕೆ, ಈಗ 9:30 ಆಗೈತೆ ನೋಡಿರಿ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು, ನನ್ನ ಮನೆಗೆ ತಂದು ಬಿಟ್ಬಿಟ್ಟು ಈಗ ನನ್ನ ಕೆಲಸ ಏನಂದರೆ ಕಾಯಿಪಲ್ಯ ಎಲ್ಲ ಎತ್ತಿಡೋದು ನೋಡಿರಿ. ಇನ್ನೂ ನಾಷ್ಟ ಮಾಡಿಲ್ಲ ನಾನು. ಅಂದ್ರೆ ಅಡುಗೆ ಮಾಡಿಬಿಟ್ಟು ಜಳಕ ಮಾಡೋಟ್ಟಿಗೆ ಲೇಟ್ ಆಗ್ಬಿಡ್ತು. ಆಮೇಲೆ ಬಂದುಬಿಟ್ಟು ನಾಷ್ಟ ಮಾಡ್ರಾಯ್ತು ಅಂತೇಳಿ ಹಂಗೆ ಹೋಗಿದ್ದೆ ರೀ. ಈಗ ನಾಷ್ಟ ಮಾಡ್ಬೇಕಂದೆ ಚಪಾತಿ ಬೆಳಗ್ಗೆ ಸ್ವಲ್ಪ ಮಾಡಿದ್ದೆ ಅಂದ್ರೆ ಅರ್ಧ ಅಷ್ಟೇ ಮಾಡಿದ್ದು. ಬೆಳಗ್ಗೆ ಎಷ್ಟು ಬೇಕಲ್ಲ ಅಷ್ಟು ಚಪಾತಿ ಖಾಲಿಯಾಗಿತ್ತು, ಮತ್ತು ಮಾಡ್ಕೊಂಡು ತಿನ್ನಬೇಕಿತ್ತು. ಬಟ್ ಹೋಲ್ಬಿಡು, ಆಮೇಲೆ ಮಾಡಿದ್ರಾಯ್ತಂತ ಫಸ್ಟಿಗೆ ಕಾಯಿಪಲ್ಯ ತೆಗೆದಿಟ್ಟು ತೊಳೆದ್ರಾಯ್ತಂತ ತೆಗ್ಯಾಕತ್ತೀನಿ ನೋಡ್ರಿ. ಅಂದ್ರೆ ತಂದಿಟ್ಟು ಭಾಳ ತನಕ ಬಿಡಾಕೆ ಹೋಗಬಾರ್ದು. ಈ ತಪ್ಪಲು ಪಲ್ಯ ಎಲ್ಲ ಕೆಳಗಡೆ ಹಾಕಿಬಿಟ್ಟಿರ್ತೀವಲ್ರಿ ಚೀಲದಾಗ, ಅದು ಹಾಳಾಗ್ತೈತಿ. ಹೀಗಾಗಿ ಫಸ್ಟಿಗೆ ತೆಗೆದ್ಬಿಟ್ಟು ಆಮೇಲೆ ಒಂದೆರಡು ಚಪಾತಿ ಮಾಡ್ಕೊಂಡು ನಾಷ್ಟಾನು ಮಾಡ್ಬೇಕ್ರಿ. ಇವತ್ತು ರೀ ಇದು ಕರಿ ಕುಂಬಳ ಅಂತೀವಿ ನಾವು, ಅದನ್ನ ತಂದಿದ್ದೀನಿ. ಅದನ್ನ ಬಳಸ್ಬಿಟ್ಟು ಸಾಂಬಾರು ಮಾಡ್ಕೋಬೋದು ಮತ್ತು ಸ್ವೀಟ್ ರೆಸಿಪಿನೂ ಮಾಡ್ಕೋಬೋದು ರೀ. ನಾನು ಭಾಳ ದಿವಸದಿಂದ ತಿಂದಿದ್ದು ನೆನಪು, ಅಷ್ಟೊಂದೇನು ನನಗೂ ಗೊತ್ತಿಲ್ಲ, ಬಟ್ ನನಗೆ ಎಷ್ಟು ತಿಳಿದೈತಲ್ಲ ಆ ರೀತಿ ಒಳಗೆ ನಾನು ಅದನ್ನ ರೆಸಿಪಿಗೆ ಯೂಸ್ ಮಾಡ್ಬೇಕಂತ ತಂದಿದ್ದೀನಿ ರೀ. ವೈಟ್ ಕುಂಬಳಕಾಯಿ ಸಾಂಬಾರು ಅಷ್ಟೇ ಮಾಡ್ಕೋಬೋದು, ಬಟ್ ಈ ಕುಂಬಳಕಾಯಿ ಏನೈತಲ್ರಿ ನಾವು ಕುದಿಸ್ಬಿಟ್ಟು ಹಾಲು ಮತ್ತು ಬೆಲ್ಲನೂ ಹಾಕೊಂಡು ತಿನ್ಬೋದು, ಅಂದ್ರೆ ಗೆಣಸಿನ್ಕಾಯಿ ಥರನೂ ತಿನ್ಬೋದು. ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತಂತೆ ತಂದಿದ್ದೀನಿ ರೀ. ಈಗ ಅದನ್ನೆಲ್ಲ ತೆಗೆದ್ಬಿಟ್ಟು, ಆ್ಯಕ್ಚುಲಿ ಭಾಳ ದಿವಸದಿಂದನೇ ತರಬೇಕನ್ನೋದಿತ್ತು, ಬಟ್ ಅದನ್ನ ಪಂತ್ಯ ಮಾಡಮ್ದಾಗ ತಿನ್ನಬಾರ್ದಂತೆ ಹೇಳ್ತಾರೆ. ಅಂದ್ರೆ ನಮ್ಮ ಮಮ್ಮಿನೂ ಹೇಳಿದರು, ಕೊಡಾಕೆ ಹೋಗಬೇಡ ನಮ್ಮ ಮನೆಯವ್ರಿಗೆ ಅಂತೇಳಿ. ಹೀಗಾಗಿ ತಂದಿದ್ದಿಲ್ಲ ರೀ. ಇವತ್ತು ತಂದಿದ್ದೀನಿ. ಇದನ್ನ ಒಂದೆರಡು ಮೂರು ರೆಸಿಪಿನ ಟ್ರೈ ಮಾಡ್ಬೇಕಂತೇಳಿ. ಅಂದ್ರೆ ಕುದಿಸ್ಬಿಟ್ಟು ನಮ್ಮ ಮನೆಯವ್ರಿಗೆ ಕೊಡಬೇಕು, ಹಾಲು ಮತ್ತು ಬೆಲ್ಲ ಹಾಕೊಂಡು ತಿಂತಾರೆ. ಮತ್ತು ಇದ್ರದ್ದು ಗಾರ್ಗಿ ಮಾಡ್ತಾರೆ, ಅದನ್ನ ಬೆಲ್ಲ ಅದು ಹಾಕಿಬಿಟ್ಟು ಭಾಳ ಮಸ್ತ್ ಆಗುತ್ತೆ, ಅದನ್ನೇ ಮಾಡಬೇಕು. ಈಗ ಕಾಯಿಪಲ್ಯ ಸಪ್ರೇಟ್ ಮಾಡಿಬಿಟ್ಟು ತೊಳೆದು ಇಟ್ಟಿದ್ದೀನಿ ನೋಡಿರಿ. ಇನ್ನು ಸ್ವಲ್ಪ ನೀರೆಲ್ಲ ಹೋದ್ಮೇಲೆ ಆಮೇಲೆ ನಾವು ಫ್ರಿಜ್ ಒಳಗೆ ಎತ್ತಿ ಇಟ್ಕೋಬೇಕು. ಅಂದ್ರೆ ಒಂದು ಕವರಿಗೆ ಹಾಕಿ ಎತ್ತಿ ಇಟ್ಕೊತೀನಿ ರೀ. ಟೊಮೆಟೊ ಮಾತ್ರ ಸ್ವಲ್ಪ ಏನಂತಾರೆ ಬಿರುಸಿದ್ದು ಅಂದ್ರೆ ಹೊರಗಡೆನೇ ಇಟ್ಕೊತೀನಿ ರೀ. ಭಾಳ ಹಣ್ಣಾಗಿದ್ದು ಮಾತ್ರ ಫ್ರಿಜ್ನಾಗ ಎತ್ತಿ ಇಟ್ಕೊತೀನಿ. ಈಗ ಕಾಯಿಪಲ್ಯ ಎಲ್ಲ ತೊಳೆದ್ಬಿಟ್ಟು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಎಲ್ಲ ಬಿಟ್ಟರು ಈ ಕೆಲಸ ಅಂತೂ <laughs> ಬಿಡೋಕೆ ಆಗೋದೇ ಇಲ್ಲ, ಯಾಕಂದ್ರೆ ಅರ್ಬಿ ಅಂತೂ ತೊಳಿಲೇಬೇಕಲ್ರಿ. ಬ್ಯಾಸ್ರ ಕೆಲಸ ಅಂದ್ರೆ ಇದನ್ನ ನೋಡಿರಿ. ಯಾಕಂದ್ರೆ ಮೈಯೆಲ್ಲ ಹಸಿ ಆಗ್ಬಿಡ್ತೈತಿ ಮತ್ತು ಏನೋ ಒಂಥರ ಕೆಲಸ ಮಾಡೋಕೆ ಮನ್ಸ ಬರಂಗಿಲ್ಲ. ಅದು ಬಟ್ಟೆ ತೊಳೆಯೋ ಕೆಲಸ ರೀ, ಒಲ್ಲೆ ಅನಿಸ್ತೈತಿ, ಬಟ್ ಮಾಡಲೇಬೇಕಲ್ಲ. ಈಗ ಬಟ್ಟೆ ಗಿಟ್ಟಿ ತೊಳೆದ್ಬಿಟ್ಟು ಸ್ವಲ್ಪ ವಿಡಿಯೋ ಎಡಿಟಿಂಗು ಮಾಡ್ಕೋಬೇಕಲ್ರಿ. ಹಾಗೆ ಕೆಲಸ ಮಾಡ್ತಾ ಹಂಗೆ ಸ್ವಲ್ಪ ವಿಡಿಯೋನು ಎಡಿಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ಮಧ್ಯಾಹ್ನ ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮತ್ತು ಈಗ ಸ್ವಲ್ಪ ಲೇಟಾಗಿಯೇ ಬರಾಕತ್ತೈತಿ ವಿಡಿಯೋ, ಯಾಕಂದ್ರೆ ಸ್ವಲ್ಪ ಅಪ್ಲೋಡ್ ಆಗಕ್ಕೆ ಭಾಳ ಏನೋ ಪ್ರಾಬ್ಲಮ್ ಆಕತ್ತೈತಿ. 2-3 ತಾಸು ತಗೋತೈತ್ರಿ, ಅದು ಅಪ್ಲೋಡ್ ಆಗಲ್ಲಾಗೈತಿ, ಹೀಗಾಗಿ ಲೇಟ್ ಆಗಕತ್ತೈತಿ. ಈಗ ಮಧ್ಯಾಹ್ನ ಇದ್ರೆ ಹುಂಚಿ ಪಲ್ಯ ಮತ್ತು ಪಾಲಕ್ ಪಲ್ಯ ಹಾಕಿಬಿಟ್ಟು ಸಾಂಬಾರು ಮಾಡ್ಕೋಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಫಸ್ಟಿಗಿದ್ರೆ ಹೆಸ್ರು ಬೇಳೆ ಒಂದು ಬಟ್ಲು ಮತ್ತು ತೊಗರಿ ಬೇಳೆ ಒಂದು ಬಟ್ಲು ಹಾಕಿಬಿಟ್ಟು ಒಂದೆರಡು ಸಲ ತೊಳ್ಕೊತೀನಿ ರೀ. ಸ್ವಚ್ಛ ತೊಳೆದ್ಬಿಟ್ಟು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿಟ್ಟಿದ್ದೀನಿ. ಈಗ ಪಾಲಕ್ ಪಲ್ಯ ಮತ್ತು ಹುಂಚಿ ಪಲ್ಯನ ತೊಳೆದ್ಬಿಟ್ಟು ಇಟ್ಟಿದ್ದೆ ಅಲ್ರಿ ಸೋಸಿ, ಅದನ್ನ ಚಲೋತ್ನಾಗ ಕಟ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಹಾಕಿ ಕುದಿಸ್ಕೋಬೇಕ್ರಿ. ಆ್ಯಕ್ಚುಲಿ ನೀವು ತೊಗರಿ ಬೇಳೆ ಮತ್ತು ಹೆಸ್ರು ಬೇಳೆ ಹಾಕಿ ಮಾಡೋಕ್ಕಿಂತ ಹೆಸ್ರು ಕಾಳು ಹಾಕಿಬಿಟ್ಟು ಮಾಡಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ. ಬಟ್ ನನ್ನ ಕಡೆ ಹೆಸ್ರು ಕಾಳು ಖಾಲಿಯಾಗಿದ್ದು ರೀ, ಮೊನ್ನೆ ಎಲ್ಲ ಬೀಸ್ಕೊಂಡು ಬಂದಿಲ್ಲ, ಹೀಗಾಗಿ ತರಬೇಕಾಗಿತ್ತು. ಈಗ ಇದು ಪಾಲಕ್ ಪಲ್ಯ ಅಂದ್ರೆ ಈ ರೀತಿ ಇರುತ್ತೆ ನೋಡ್ರಿ. ಅಂದ್ರೆ ಸ್ವಲ್ಪ ಅದು ಉದ್ದ ಎಲೆ ಇರ್ತೈತಿ. ಹುಂಚಿ ಪಲ್ಯ ಅಂದ್ರೆ ಈ ರೀತಿ ಇರ್ತೈತಿ ನೋಡ್ರಿ. ಇದು ಹುಳಿ ಇರ್ತೈತಿ, ಅಂದರೆ ಟೊಮೆಟೊ ಥರ ಹುಳಿ ಇರ್ತೈತ್ರಿ. ಅದಕ್ಕಾಗಿ ಪಾಲಕ ಮತ್ತು ಹುಂಚಿ ಪಲ್ಯ ಹಾಕಿ ಮಾಡಿಬಿಟ್ರೆ ಸಾಂಬಾರು ಭಾಳ ಮಸ್ತ್ ಆಗುತ್ತೆ. ಹಾಗಾದ್ರೆ ಪಾಲಕಿನ ದಂಟು ಈ ರೀತಿ ಇರುತ್ತೆ ಮತ್ತು ಹುಂಚಿಕಾಯಿ ಪಲ್ಯದ ದಂಟ ಈ ರೀತಿ ಇರುತ್ತೆ. ಅಂದ್ರೆ ನಮ್ಮ ಕಡೆ ಎಲ್ಲರಿಗೆ ಗೊತ್ತಿರ್ತೈತಿ, ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ ಅಂತ ಹೇಳಿದೆ ಅಷ್ಟೇ ರೀ. ಈಗ ಪಾಲಕ್ ಪಲ್ಯ ಒಂದು ಸೂಡಷ್ಟು ಮತ್ತು ಹುಂಚಿ ಪಲ್ಯ ಒಂದು ಸೂಡಷ್ಟು ಅಷ್ಟೇ ಕಟ್ ಮಾಡ್ಕೊಳಕತ್ತಿದ್ರಿ. ಆ್ಯಕ್ಚುಲಿ ಜಾಸ್ತಿ ಹಾಕಿಬಿಟ್ರು ನಡಿತೈತಿ, ಬಟ್ ನಾನು ಇಷ್ಟೇ ತಂದಿದ್ದೆ. ಹೋದ ಸಲ ತಂದುಬಿಟ್ಟು ಎರಡು ಸೂಡಷ್ಟು ಅದು ಹುಂಚಿ ಪಲ್ಯ ಎಲ್ಲ ಹಾಳು ಮಾಡಿದೆ ರೀ. ಎರಡು ಸಲ ಹಾಗೆ ಮಾಡಿದ್ದು. ಈ ಸಲ ಅದಕ್ಕೆ ಒಂದು ಸೂಡ ತಂದಿದ್ದೀನಿ. ತಂದುಬಿಟ್ಟು ಇವತ್ತನ ಮಾಡಿಬಿಟ್ರೈತಂತ ಮಾಡಾಕತ್ತೀನಿ ನೋಡಿರಿ. ಪಲ್ಯ ಎರಡೂ ಕಟ್ ಮಾಡಿ ಹಾಕಿಬಿಟ್ಟು ಒಂದು ಟೊಮೆಟೊನು ಕಟ್ ಮಾಡಿ ಹಾಕಿದ್ದೀನಿ ರೀ. ಸ್ವಲ್ಪ ಅರಶಿನ ಪುಡಿ ಹಾಕಿಬಿಟ್ಟು ಒಂದು ಮೂರು ವಿಷಲ ಕೂಗಿಸ್ಬೇಕ್ರಿ. ಆ್ಯಕ್ಚುಲಿ ಟಮಾಟೆ ಹಾಕ್ಲಿಕ್ಕಂದ್ರೆ ನಡಿತೈತ್ರಿ, ಯಾಕಂದ್ರೆ ಹುಂಚಿ ಪಲ್ಯ ಏನೈತಿಲ್ಲ ಹುಳಿ ಇರ್ತೈತಿ. ಅಂದ್ರೆ ನಮ್ಮ ಕಡೆ ಮಂದಿಗೆಲ್ಲ ಗೊತ್ತಿರ್ತೈತ್ರಿ ಅದು ಹುಂಚಿ ಪಲ್ಯ ಎಲ್ಲ ಕಡೆ ಸಿಗುತ್ತಂತ ನನಗೇನು ಗೊತ್ತಿಲ್ಲ. ಬಟ್ ಇದ್ರದ್ದು ಚಟ್ನಿನೂ ಚಲೋ ಆಗುತ್ತೆ ಮತ್ತು ಸಾಂಬಾರನು ಚಲೋ ಆಗ್ತೈತ್ರಿ. ಹೆಸ್ರು ಕಾಳು ಹಾಕಿಬಿಟ್ಟು ಇದೇ ರೀತಿ ಮಾಡಿಬಿಟ್ರೆ ಅದನ್ನು ಭಾಳ ಮಸ್ತ್ ಆಗುತ್ತೆ. ನೆಕ್ಸ್ಟ್ ಟೈಮ್ ಮಾಡಿದಾಗ ಅದನ್ನ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಈಗ ಅದನ್ನ ಕುದ್ಸಾಕಿಟ್ಬಿಟ್ಟು ಒಂದು ಮೂರು ವಿಷಲ ಕೂಗಿಸ್ತೀನಿ ರೀ. ಅಷ್ಟೋ ತನಕ ನಾನು ಈ ಕಡೆ ಕಾಯಿಪಲ್ಯ ಎಲ್ಲ ತೆಗೆದು ಇಡಾಕತ್ತೀನಿ ನೋಡಿರಿ. ಅಂದ್ರೆ ತೆಗೆದ್ಬಿಟ್ಟು ಫ್ರಿಜ್ನಾಗ ಎತ್ತಿ ಇಡ್ಬೇಕಂತೇಳಿ ಈಗ ಕಾಯಿಪಲ್ಯ ಎಲ್ಲ ತೆಗೆದು ಇಟ್ಟಿದ್ದೀನಿ ರೀ. ಕರ್ಬೇವನು ಸ್ವಲ್ಪ ಅದನ್ನ ಬೆಲ್ಲ ಬಿಡಿಸ್ಕೊಂಡ್ಬಿಟ್ಟು ಡಬ್ಬಿಗೆ ಹಾಕಿಟ್ಟೆ. ಈ ಕಡೆ ಬ್ಯಾಳಿನೂ ಕುದ್ದೈತೆ ನೋಡಿರಿ. ಇದನ್ನ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು, ಅಂದ್ರೆ ಮ್ಯಾಶ್ ಮಾಡ್ಕೋಬೇಕ್ರಿ. ಈ ರೀತಿ ಮ್ಯಾಶ್ ಮಾಡ್ಕೋಬೇಕ್ರಿ. ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಆಯಿತು, ಮಸ್ತಾಗಿ ಸಾಂಬಾರು ರೆಡಿ ಆಗುತ್ತೆ ನೋಡಿರಿ. ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಪಲ್ಯ ಹಾಕಬೇಕಿತ್ತು, ಸ್ವಲ್ಪ ಕಮ್ಮಿನೇ ಆಯ್ತಂತ ಅನ್ಸ್ತು ನನಗೆ. ಯಾಕಂದ್ರೆ ಯಾವಾಗಲೂ ನಾನು ಮಾಡಿದಾಗ ಸ್ವಲ್ಪ ಎರಡು ಸೂಡಷ್ಟು ಪಾಲಕ್ ಮತ್ತು ಎರಡು ಸೂಡಷ್ಟು ಹುಂಚಿ ಪಲ್ಯನ ಹಾಕಿಬಿಟ್ಟು ಮಾಡೋದು. ಬಟ್ ಈ ಸಲ ಸ್ವಲ್ಪ ತಂದಿದ್ದು ಮತ್ತು ರೇಟ್ನೂ ಜಾಸ್ತಿ ಐತ್ರಿ. ಹೀಗಾಗಿ ಸುಮ್ಮನೆ ತಂದುಬಿಟ್ಟು ವೇಸ್ಟ್ ಆಗಬಾರ್ದಂತ, ಮಾಡೋಕ್ಕಾಗುತ್ತೆ ಇಲ್ಲ ಅಂತ ಸ್ವಲ್ಪನೇ ತಂದಿದ್ದು. ಈಗ ರೀ ಒಗ್ಗರಣೆಗಿದ್ರೆ ಒಂದು ಬಾಣಲಿ ಕಾಸಕ್ಕೆ ಇಟ್ಟಿದ್ದೀನಿ. ಒಂದೆರಡು ಚಮಚ ಅಷ್ಟು ಎಣ್ಣೆ ಹಾಕ್ಬೇಕ್ರಿ. ಎಣ್ಣೆ ಹಾಕಿಬಿಟ್ಟು ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿನ ಹಾಕಿದ್ದೀನಿ ರೀ. ಮತ್ತು ಒಂದು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೆ ನಾನು. ಕರಿಬೇವು ಮತ್ತು ಮೆಣಸಿನ್ಕಾಯಿ ಮತ್ತು ಜೀರಿಗೆ ಹಾಕಿಬಿಟ್ಟು, ನೀವು ಒಗ್ಗರಣೆಗೆ ಬೇಕಂದ್ರೆ ಜೀರಿಗೆ ಹಾಕ್ಬೋದು, ಬಟ್ ನಾನಿಲ್ಲಿ ಪೇಸ್ಟ್ ಮಾಡೋ ಮುಂದಾಗನ ಹಾಕಿದ್ದೆ ಅಂತ ಹಾಕಕ್ಕೆ ಹೋಗಲಿಲ್ಲ ರೀ. ಜೀರಿಗೆ ಮತ್ತು ಮೆಣಸಿನ್ಕಾಯಿ, ಕರ್ಬೇವಿನ ಪೇಸ್ಟ್ ಹಾಕಿ ಸ್ವಲ್ಪ ಹುರ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇಲ್ಲಿ ಏನು ನಾವು ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ಲ ರೀ, ಬ್ಯಾಳಿ ಮತ್ತು ಪಾಲಕ್ ಹುಂಚಿಕಾಯಿ ಪಲ್ಯ ಹಾಕಿದ್ದಿದ್ದು ಕುದಿಸಿಟ್ಟಿದ್ದು ಅದನ್ನ ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಹಾಕಿಬಿಡ್ಬೇಕ್ರಿ ಒಗ್ಗರ್ಣೆಗೆ. ಒಗ್ಗರ್ಣೆ ಹಾಕಿಬಿಟ್ಟು ಬೇಕಂದ್ರೆ ಇದಕ್ಕೆ ನೀರು ಹಾಕೋಬೋದು, ಬಟ್ ನಮ್ಗೆ ಗಟ್ಟಿ ಹಿಂಗೆ ಇದ್ರೂ ನಡಿತೈತಿ ಚಪಾತಿಗಾದ್ರೆ. ಅನ್ನಕ್ಕೆ ಮತ್ತು ಕಟಕ ರೊಟ್ಟಿಗೆ ಬೇಕಂದ್ರೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಬಿಟ್ರೆ ಚಲೋ ಆಗ್ತೈತ್ರಿ. ಇವತ್ತು ನಾನು ಚಪಾತಿ ಮಾಡಕ್ಕೆ ಹೋಗಲ್ಲ ರೀ, ಯಾಕಂದ್ರೆ ನಿನ್ನಿದು ಬೆಳಗ್ಗೆ ಮಾಡಿದ್ದೀನಿ, ಮಧ್ಯಾಹ್ನ ಮಾಡಕ್ಕೆ ಹೋಗಂಗಿಲ್ಲ ರೀ. ನಿನ್ನಿದ ರೊಟ್ಟಿ ಅದಾವಲ್ಲ, ಅದಕ್ಕಂತ ಸ್ವಲ್ಪ ಅಳಸು ಮಾಡ್ಕೋಬೇಕಂತ ನೀರು ಹಾಕಿಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಒಂದು ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಕುದಿಸ್ಕೋಬೇಕ್ರಿ. ಚಲೋತ್ನೆ ಮಿಕ್ಸ್ ಮಾಡಿಬಿಟ್ಟು ಒಂದು 2-3 ನಿಮಿಷ ಕುದಿಸ್ಕೊತೀನಿ ನಾನು.
ಈಗ ಒಂದು 2-3 ನಿಮಿಷ ಆಯ್ತು ನೋಡ್ರಿ, ಕುದಿಯಾಕನು ಸ್ಟಾರ್ಟ್ ಆಗೈತಿ. ಲಾಸ್ಟಿಗಿದ್ರೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿರುವ ಹುಂಚಿ ಪಲ್ಯ ಸಾರು ರೆಡಿ ಆಗುತ್ತೆ ನೋಡ್ರಿ. ಒಂದ್ಸಲ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗುತ್ತೆ, ಟೇಸ್ಟ್ನೂ ಇರ್ತೈತಿ. ಮತ್ತು ಹುಂಚಿ ಪಲ್ಯ ಮತ್ತು ಪಾಲಕ್ ಪಲ್ಯ ಹಾಕಿ ಮಾಡಿರ್ತೀವಲ್ರಿ, ಆರೋಗ್ಯಕ್ಕೂ ಒಳ್ಳೆಯದು. ಈಗ ರೀ ಸಾಂಬಾರು ಮಾಡಿಬಿಟ್ಟು ಊಟನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಆಲ್ರೆಡಿ ಟೈಮ್ 3 ಗಂಟೆ ಆಗಿ ಹೋಗೈತಿ. ಯಾಕಂದ್ರೆ ನಮ್ಮ ತಂಗಿ ಫೋನ್ ಹಚ್ಚಿದ್ಲು, ಮಾತಾಡ್ಕೊಂತ ಹಂಗೆ ಕುಂತು ಬಿಟ್ಟಿದ್ದೆ, ಟೈಮ್ ಹೋಗಿದ್ದ ಗೊತ್ತಾಗಲಿಲ್ಲ. ಈಗ ಮಸ್ತಾಗಿ ಕಟಕ್ ರೊಟ್ಟಿ ಮತ್ತು ಸಾಂಬಾರು ಹಾಕೊಂಡ್ಬಿಟ್ಟು ಊಟನ ಸ್ಟಾರ್ಟ್ ಮಾಡಿದ್ ನೋಡ್ರಿ. ಈ ರೀತಿ ರೊಟ್ಟಿ ಸಂಗಟ ಈ ರೀತಿ ಸಾಂಬಾರು ಇದ್ಬಿಟ್ರೆ ಮಸ್ತ್ ಆಗುತ್ತೆ ರೀ. ಅಂದ್ರೆ ನಾವು ನಿನ್ನೆ ರೊಟ್ಟಿ ತಿಂತಾ ಇದೀವಿ ಅಂತ ಅನ್ಸೋದೇ ಇಲ್ಲ, ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ. ಈಗ ನಾನು ಊಟ ಗೀಟ ಮಾಡಿ ಸ್ವಲ್ಪ ಅಡ್ಡಾಡ್ಬಿಟ್ಟು, ಬಾಂಡೆ ಗಿಂಡೆ ತೊಳೆದು ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡ್ಬಿಟ್ಟು, ಮುಖ ಗಿಖ ತಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು, ಇವತ್ತು ಚಹಾ ಬದಲಿ ಈ ರೀತಿ ಮಾಲ್ಟ್ ಮಾಡ್ಕೊಂಡು ಕುಡಿಯೋಣಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಅಂದ್ರೆ ಚಹಾ ಕುಡಿಯೋದು ಅಷ್ಟೊಂದು ಒಳ್ಳೇದಲ್ಲ ಅಂತ ಹೇಳಿದ್ರು, ಬಟ್ ಸಂಜೆ ಮುಂದಾಗ ಸ್ವಲ್ಪ 5:30 6 ಗಂಟೆ ಮೇಲೆ ಸ್ವಲ್ಪ ಏನಾದರೂ ಬಿಸಿ ಬಿಸಿದ ಕುಡಿಬೇಕಂತ ಅನಿಸ್ತಾ ಇರ್ತೈತಲ್ರಿ. ಹೀಗಾಗಿ ಮಾಲ್ಟ ರೆಡಿ ಮಾಡ್ಕೋಬೇಕಂತ ಒಂದು ಬಟ್ಲಷ್ಟು ಹಾಲು ಮತ್ತು ಒಂದು ಚಮಚದಷ್ಟು ಮಾಲ್ಟ್ ಪುಡಿ ಹಾಕಿಬಿಟ್ಟು ಕುದಿಸ್ಕೊಂಡು ಅದಕ್ಕೆ ಒಂದು ಚೂರ ಬೆಲ್ಲ ಮತ್ತು ಒಂದು ಚಮಚದಷ್ಟು ತುಪ್ಪ ಹಾಕೊಂಡ್ಬಿಟ್ಟು ತಿಂದ್ರೆ ಇದು ಆರೋಗ್ಯಕ್ಕೂ ಒಳ್ಳೇದು ರೀ. ಮಕ್ಕಳಿಗಾದರೂ ಅಷ್ಟೆ, ಬೆಳಗ್ಗೆ ಮತ್ತು ಸಂಜೆ ಮುಂದಾಗ ಚಹಾ ಬಿಸ್ಕೆಟ್ ಕೊಡೋ ಬದಲಿ ಈ ರೀತಿ ಮಾಲ್ಟ್ ಮಾಡಿ ಕೊಟ್ರೆ ಬೆಸ್ಟ್ ನೋಡಿರಿ. ಇದು ಹಿಟ್ಟು ನಾನು ಮನ್ಯಾಗ ಮಾಡಿದ್ದಲ್ಲ ರೀ, ಹೊರಗಿಂದ ತಂದಿದ್ದು. ಬೇಕಂದ್ರೆ ಇದನ್ನ ಮನ್ಯಾಗೂ ಮಾಡ್ಕೋಬೋದು. ಅಂದ್ರೆ ಎಲ್ಲ ರೀತಿ ಕಾಳು ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿಬಿಟ್ಟು ಮಾಡ್ಕೊಂಬಿಟ್ರೆ ಬೆಸ್ಟ್ ಆಗುತ್ತೆ ರೀ. ಈಗ ನಾನು ಭೀ ಅದನ್ನೇ ಚಾದ ಬದಲಿ ಕುಡ್ಯಾಕತ್ತಿದ್ದು ನೋಡಿರಿ. ಆ್ಯಕ್ಚುಲಿ ಚಹಾ ಬೇಕಂತ ಅನ್ಸುತ್ತೆ, ಬಟ್ ಸಂಜೆ ಮುಂದೆ ಸ್ವಲ್ಪ ಏನಾದರೂ ಚಹಾ ಬಿಸ್ಕೆಟ್ ತಿನ್ನಬೇಕು, ಚಹಾ ಕುಡಿಬೇಕಂತ ಅನಿಸ್ತಾ ಇರ್ತೈತಿ. ನಾನಿದ್ರೆ ಅದು ಮಾಡ್ಕೊಂಬಿಟ್ಟು ಕುಡಿಯಾಕತ್ತಿದ್ದೆ. ನನ್ನ ಮಗಳಿದ್ರೆ ನನ್ನ ಬಿಟ್ಟು ಏನು ಕುಡಿಯಾಕತ್ತೀರಿ ಮಮ್ಮಿ ಅಂತ ಅಂದ್ಲು. ನೀನು ಕುಡಿಯವ ಅಂತ ಕುಡ್ಸಾಕೆ ಹೋದ್ರೆ ಕುಡಿಲಿಲ್ಲ ರೀ. ಯಾಕಂದ್ರೆ ಈ ರೀತಿ ಎಲ್ಲ ಆಕೆಗೆ ಇಷ್ಟ ಆಗಂಗಿಲ್ಲ. ಜಾಸ್ತಿ ಸ್ಟ್ರಾಂಗ್ ಕಾಫಿ ಬೇಕು, ಮತ್ತು ಡೀಪ್ ಫ್ರೈ ಮಾಡಿದ್ದು ಗೋಬಿ ಮಂಚೂರಿ ಇಂಥವೆಲ್ಲ ಇಷ್ಟಪಡ್ತಾರೆ ಈಗಿನ ಮಕ್ಕಳು. ಬಟ್ ಈ ರೀತಿ ಮಾಡಿಕೊಟ್ರೆ ಇಷ್ಟನೇ ಆಗಂಗಿಲ್ಲ ರೀ. ಮತ್ತು ಅವರು ಕುಡಿಯಂಗಿಲ್ಲ ಅಂತ ನಾವು ಬಿಟ್ಬಿಟ್ಟು ನಮ್ಮ ಆರೋಗ್ಯ ಯಾಕೆ ಹಾಳು ಮಾಡ್ಕೋದಂತ ನಾನಂತೂ ಇಷ್ಟಪಟ್ಟು ಕುಡಿದ್ಬಿಟ್ಟೆ. ರಾತ್ರಿ ಊಟಕ್ಕೂ ಅಡುಗೆ ಮಾಡಿಬಿಟ್ಟು ಊಟ ಗೀಟ ಮಾಡಿ ಈಗ ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಟೈಮ್ ಈಗ ಆಲ್ರೆಡಿ 9:30 ಆಗಿ ಬಂದೈತಿ. ನಮ್ಮ ಮನೆಯವರು ಮನ್ಕೊಂಡ್ರು, ಬಟ್ ಚೌಳಿಕಾಯಿ ಅವ್ರಿಕಾಯಿ ಸೋಸೋದು ನೆನಪೇ ಇದ್ದಿದ್ದಿಲ್ಲ ರೀ. ಈಗ ನೆನಪಾಯ್ತು, ಮತ್ತು ಅವಷ್ಟು ಸೋಸಿಡ್ಬೇಕಂತ ತೊಗೊಂಡು ಕುಂತಿದ್ದೀನಿ ನೋಡ್ರಿ. ಇವು ಸ್ವಲ್ಪ ಟೈಮ್ ಹಿಡಿತೈತಿ, ಅಂದ್ರೆ ಕೈ ಜಾಸ್ತಿ ಹಿಡಿತಾವ್ರಿ, ಪಟ್ಟಂತೆ ಆಗಂಗಿಲ್ಲ. ಬ್ಯಾಸರ ಬರ್ತಾ ಇರ್ತೈತಿ, ಬಟ್ ಸೋಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ನಾಷ್ಟಕ್ಕೆ ಅಂದ್ರೆ ಅಡುಗೆ ಮಾಡೋಕ್ಕೆ ಈಸಿ ಆಗುತ್ತಂತೆ. ಈಗ ಫಸ್ಟಿಗೆ ಅವ್ರಿಕಾಯಿ ಸೋಸಿ ಚೌಳಿಕಾಯಿನೂ ಸೋಸಾಕತ್ತೀನಿ ನೋಡಿರಿ. ಯಾಕಂದ್ರೆ ಸೋಸಿ ಇಟ್ಬಿಟ್ರೆ ಟೆನ್ಷನ್ ಅನ್ಸಂಗಿಲ್ಲ ರೀ, ಬಟ್ ಬೆಳಗ್ಗೆ ಸೋಸ್ಬಿಟ್ಟು ಅಡುಗೆ ಮಾಡೋಕೆ ಆಗಂಗಿಲ್ಲ. ಹಿಂಗಾಗಿ ಈಗ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.